ಆತ್ಮೀಯ ವಿದ್ಯಾರ್ಥಿಗಳೇ, ಹೊಂಬೆಳಕು ಯೂಟ್ಯೂಬ್ ಚಾನಲ್ನಲ್ಲಿ ಬಿತ್ತರಗೊಳ್ಳಲಿರುವ SSLC ಪರೀಕ್ಷಾ ಸಿದ್ಧತೆ 2025ರ ಸರಣಿ ಮಾಲಿಕೆಯಲ್ಲಿ ಇಂದು 10ನೇ ತರಗತಿಯ ಕನ್ನಡ ವಿಷಯವನ್ನು ದ್ವಿತೀಯ ವಿಷಯವನ್ನಾಗಿ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳಿಗಾಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಿಸೋಣ. ಪ್ರಶ್ನೆ ಪತ್ರಿಕೆಯ ವಿನ್ಯಾಸ ಈ ರೀತಿಯಾಗಿರುತ್ತದೆ. ದ್ವಿತೀಯ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆಯು 80 ಅಂಕಗಳಿಗೆ 30 ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ದ್ವಿತೀಯ ಭಾಷೆ ಕನ್ನಡ ವಿಷಯದ ಸಂಕೇತ 33K ಆಗಿದ್ದು, ಉತ್ತರಿಸಲು 3 ಗಂಟೆಗಳ ಅವಕಾಶವಿರುತ್ತದೆ. ಇಲ್ಲಿನ ಪ್ರಶ್ನೆಗಳು 1ರಿಂದ 38ರವರೆಗೆ ಅಂಕಗಳ ಏರಿಕೆ ಕ್ರಮದಲ್ಲಿ ರಚಿಸಲ್ಪಟ್ಟಿರುತ್ತವೆ. ಈ ಪ್ರಶ್ನೆ ಪತ್ರಿಕೆಯು ಗದ್ಯ, ಪದ್ಯ, ಪೂರಕ ಓದು ಹಾಗೂ ವಾಕ್ಯರಚನಾಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಇದರಲ್ಲಿ 13 ಮುಖ್ಯ ಪ್ರಶ್ನೆಗಳ ಅಡಿಯಲ್ಲಿ 38 ಉಪಪ್ರಶ್ನೆಗಳನ್ನು ಒಳಗೊಂಡ ಒಂದು ಪ್ರಶ್ನೆ ಪತ್ರಿಕೆಯನ್ನು ವಿನ್ಯಾಸಗೊಳಿಸಲಾಗಿರುತ್ತದೆ. ಹಾಗಾದರೆ ಈ ಪ್ರಶ್ನೆ ಪತ್ರಿಕೆಗೆ ಉತ್ತರಿಸುವ ಬಗ್ಗೆ ಒಂದಷ್ಟು ಸೂಚನೆಗಳನ್ನು ಗಮನಿಸೋಣ. ವಿದ್ಯಾರ್ಥಿಗಳೇ, ಈಗಾಗಲೇ ನೀವು ನಿಮ್ಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ರೂಪಣಾತ್ಮಕ, ಅರ್ಧವಾರ್ಷಿಕ ಹಾಗೂ ಪೂರ್ವಸಿದ್ಧತಾ ಪರೀಕ್ಷೆಗಳನ್ನು ಪೂರೈಸಿರುತ್ತೀರಿ. ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಕೈಗೆ ನೀಡಿದ ತಕ್ಷಣ ಸಾವಕಾಶವಾಗಿ ಓದಿಕೊಳ್ಳಬೇಕು. ಪ್ರಶ್ನೆ ಪತ್ರಿಕೆಯ ಮುಖಪಟದಲ್ಲಿ ಮುದ್ರಿಸಲ್ಪಟ್ಟಿರುವಂತಹ ಸೂಚನೆಗಳನ್ನು ಗಮನವಿಟ್ಟು ಓದಿ ಅರ್ಥೈಸಿಕೊಳ್ಳಬೇಕು. ಪ್ರಶ್ನೆಗಳ ಮುಂದೆ ನೀಡಿರುವ ಅಂಕಗಳನ್ನು ಗಮನಿಸಿ ಪ್ರಶ್ನೆಗಳಿಗೆ ಎಷ್ಟು ಉತ್ತರವನ್ನು ಬರೆಯಬೇಕು ಎನ್ನುವುದನ್ನು ಮನದಟ್ಟು ಮಾಡಿಕೊಳ್ಳಬೇಕು. ಸರಿಯುತ್ತರ ಬರುವ ಪ್ರಶ್ನೆಗಳಿಗೆ ಮೊದಲಿಗೆ ಉತ್ತರಗಳನ್ನು ಹೇಳುತ್ತಾ ನಂತರದಲ್ಲಿ ಉಳಿದ ಪ್ರಶ್ನೆಗಳನ್ನು ಕಾಲಾವಕಾಶದ ಮಿತಿ ಒಳಗೆ ಉತ್ತರಿಸುವ ಪ್ರಯತ್ನವನ್ನು ಮಾಡಬೇಕು. ಉತ್ತರಿಸುವಾಗ ನೀವು ಬರೆಯುವಂತಹ ಉತ್ತರದಲ್ಲಿ ಮುಖ್ಯಾಂಶಗಳು, ಗಾದೆ ಮಾತುಗಳು ಅಥವಾ ದೊಡ್ಡವರು ಹೇಳಿದಂತಹ ಹೇಳಿಕೆಗಳಿದ್ದರೆ ಅವುಗಳನ್ನು ಸರಿಯಾದ ಲೇಖನ ಚಿಹ್ನೆಯನ್ನು ಬಳಸಿ ಹಾಗೆ ಅಡಿಗೆರೆಯನ್ನು ಎಳೆಯುವುದರ ಮೂಲಕ ಮೌಲ್ಯಮಾಪಕರ ಗಮನವನ್ನು ಸೆಳೆಯಬಹುದು. ತಪ್ಪಿಲ್ಲದ, ತಿದ್ದಿ ತೀಡಿ ಬರೆಯದ ಸ್ಪಷ್ಟ ಉತ್ತರವನ್ನು ಬರೆಯಲು ಪ್ರಯತ್ನಿಸಬೇಕು. ಹಾಗೆಯೇ ಪರೀಕ್ಷಾ ದಿನದಂದು ಪರೀಕ್ಷೆಗೆ ಬೇಕಾದಂತಹ ಲೇಖನ ಸಾಮಗ್ರಿಗಳನ್ನು, ನಿಮ್ಮ ಪ್ರವೇಶ ಪತ್ರ, ಅಡ್ಮಿಷನ್ ಕಾರ್ಡ್ ಅಂತ ಏನು ಕರಿತೇವೆ, ಅದನ್ನು ಮರೆಯದೆ ತಮ್ಮೊಟ್ಟಿಗೆ ಕೊಂಡೊಯ್ಯಬೇಕು.
ಸಮಯ ಪ್ರಜ್ಞೆ, ಆತ್ಮವಿಶ್ವಾಸ ಮತ್ತು ಧನಾತ್ಮಕ ಚಿಂತನೆಯಿಂದ ಪರೀಕ್ಷೆಯನ್ನು ಬರೆದು ಹೊರಬರಬೇಕು. ನೀವು ಪರೀಕ್ಷೆಯನ್ನು ಒಂದು ಹಬ್ಬದಂತೆ ಸಂಭ್ರಮಿಸಿ ಸರಿ ಉತ್ತರಗಳನ್ನು ಬರೆಯಿರಿ. ಜೊತೆಗೆ ಮುಗುಳ್ನಗುತ್ತಾ ಕೊಠಡಿಯಿಂದ ಹೊರಗೆ ಬರುವ ಪ್ರಯತ್ನವನ್ನು ಮಾಡಬೇಕು. ಹಾಗಾಗಿ ಇಂದು ಕನ್ನಡ ದ್ವಿತೀಯ ಭಾಷೆ ಪ್ರಶ್ನೆ ಪತ್ರಿಕೆಯನ್ನು ಕುರಿತಾಗಿ ಮೊದಲಿಗೆ ಮೊದಲ ಮುಖ್ಯ ಪ್ರಶ್ನೆಯನ್ನು ಗಮನಿಸೋಣ. ಇಲ್ಲಿ ಮುಖ್ಯ ಪ್ರಶ್ನೆ 1, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಎನ್ನುವಂತಹ ಸೂಚನೆ. ಈಗ ನೀವು ಗಮನಿಸಬೇಕಾದದ್ದು ಅಂತೇಳಿದರೆ, ಪ್ರಶ್ನೆಯನ್ನು ಮೊದಲಿಗೆ ಓದಿಕೊಳ್ಬೇಕು. ಪ್ರತಿಯೊಂದು ಹೇಳಿಕೆಗೆ 4 ಉತ್ತರಗಳನ್ನು ಕೊಡಲಾಗಿರುತ್ತೆ. ಇದರಲ್ಲಿ ಒಂದು ಉತ್ತರವನ್ನು ಆಯ್ಕೆ ಮಾಡಿಕೊಂಡು ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯುವ ಪ್ರಯತ್ನವನ್ನು ಮಾಡಬೇಕು. ಮೊದಲ ಪ್ರಶ್ನೆ ನೋಡಿ, ಸಪ್ತಮಿ ವಿಭಕ್ತಿಗೆ ಉದಾಹರಣೆಯಾದ ಪದ. ಸಪ್ತಮಿ ವಿಭಕ್ತಿಗೆ ಉದಾಹರಣೆಯಾದ ಪದ. ಮೊದಲನೇ ಉತ್ತರ ಶಾಲೆಯಲ್ಲಿ, ಬಿ ಗೂಡನ್ನು, ಸಿ ಮನೆಯಿಂದ, ಡಿ ಮರಕ್ಕೆ ಅಂದಿದೆ. ನಿಮಗೆ ವಿಭಕ್ತಿ ಪ್ರತ್ಯಯಗಳನ್ನು ವಿವರಿಸುವ ಸಂದರ್ಭದಲ್ಲಿ ಶಿಕ್ಷಕರು ಯಾವ ಯಾವ ವಿಭಕ್ತಿಗೆ ಯಾವ ಯಾವ ಪ್ರತ್ಯಯ ಅಂತೇಳಿ ತಿಳಿಸಿಕೊಟ್ಟಿರುತ್ತಾರೆ. ಹಾಗಾಗಿ ಇಲ್ಲಿ ಮೊದಲನೆಯ ಎ ಉತ್ತರವನ್ನು ನೋಡುವುದಾದರೆ ಶಾಲೆಯಲ್ಲಿ ಅಂತ ಇದೆ. ಶಾಲೆ ಪ್ಲಸ್ ಅಲ್ಲಿ, ಅಲ್ಲಿ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿಯ ಪ್ರತ್ಯಯ. ಆದ್ದರಿಂದ ಮೊದಲ ಹೇಳಿಕೆಗೆ ಇದು ಸರಿಯಾದ ಉತ್ತರ. ಬಿ ಉತ್ತರವನ್ನು ನೋಡೋದಾದರೆ ಗೂಡು ಪ್ಲಸ್ ಅನ್ನು, ಗೂಡನ್ನು, ಅನ್ನು ಅನ್ನುವಂಥದ್ದು ದ್ವಿತೀಯ ವಿಭಕ್ತಿಗೆ, ಮನೆಯಿಂದ ಅನ್ನುವಲ್ಲಿ ಇಂದ ಅನ್ನುವಂಥದ್ದು ತೃತೀಯ ವಿಭಕ್ತಿಗೆ, ಮರಕ್ಕೆ ಕೆ ಅನ್ನುವಂಥದ್ದು ಕೆ, ಗೆ, ಅಕ್ಕೆ ಇವುಗಳು ಬಂದರೆ ಅದು ಚತುರ್ಥಿ ವಿಭಕ್ತಿಯ ಪ್ರತ್ಯಯಗಳು ಅಂತ ಗಮನಿಸ್ತೇವೆ. ಹಾಗಾದರೆ ಮೊದಲ ಪ್ರಶ್ನೆಗೆ ಅಥವಾ ಹೇಳಿಕೆಗೆ ಉತ್ತರ ಶಾಲೆಯಲ್ಲಿ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆಗೆ ಹೋಗೋಣ. ಇಲ್ಲಿರುವಂತಹ ಎರಡನೆಯ ಪ್ರಶ್ನೆ, ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾದ ಪದವಿದು. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾದ ಪದ. ನಾವು ಸಂಧಿ ವಿಚಾರಗಳನ್ನು ಮಾಡುವ ಸಂದರ್ಭದಲ್ಲಿ ಯಾವ ಯಾವ ಸಂಧಿಗೆ ಯಾವ ಯಾವ ಉದಾಹರಣೆಗಳು ಅಂತ ಹೇಳಿರ್ತೇವೆ. ಅದರ ಪ್ರಕಾರ ಇಲ್ಲಿ ಕೊಟ್ಟಿರುವ 4 ಉತ್ತರಗಳಲ್ಲಿ ಎ ಮಾತಿಲ್ಲ, ಬಿ ಕಾಶಿಯಲ್ಲಿ, ಸಿ ದೇವಾಲಯ, ಡಿ ವೀರೇಶ ಅಂತೇಳಿ. ಹಾಗಾದರೆ ಡಿ ಉತ್ತರದಿಂದ ಗಮನಿಸೋದ್ರೆ ವೀರ ಪ್ಲಸ್ ಈಶ ವೀರೇಶ, ಇದು ಗುಣಸಂಧಿಗೆ ಉದಾಹರಣೆ.
ದೇವಾಲಯ, ದೇವ ಪ್ಲಸ್ ಆಲಯ, ದೇವಾಲಯ ಸರಿಯಾದಂತಹ ಉತ್ತರ. ಯಾಕೆಂದರೆ ಸವರ್ಣ ದೀರ್ಘ ಸಂಧಿಯ ಸೂತ್ರ ಸವರ್ಣ ಸ್ವರಗಳು ಒಂದರ ಒಂದು ಮುಂದೆ ಒಂದು ಬಂದು ಅದೇ ಜಾತಿಯ ದೀರ್ಘಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿ ಗಮನಿಸ್ತೇವೆ. ಇನ್ನು ಬಿ ಅಲ್ಲಿ ಕಾಶಿ ಪ್ಲಸ್ ಅಲ್ಲಿ ಕಾಶಿಯಲ್ಲಿ ಅನ್ನುವಂಥದ್ದು ಯಕಾರಾಗಮ ಸಂಧಿಗೆ, ಮಾತು ಪ್ಲಸ್ ಇಲ್ಲ ಮಾತಿಲ್ಲ ಎನ್ನುವಂಥದ್ದು ಲೋಪ ಸಂಧಿಗೆ ಉದಾಹರಣೆ. ಮೂರನೆಯ ಹೇಳಿಕೆ ಹೊಚ್ಚ ಹೊಸದು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಹೊಚ್ಚ ಹೊಸದು ಅನ್ನುವಂತಹ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಎ ಉತ್ತರ ಅನುಕರಣಾವ್ಯಯ, ಬಿ ಜೋಡಿನುಡಿ, ಸಿ ದ್ವಿರುಕ್ತಿ, ಡಿ ಸರ್ವನಾಮ ಅಂತೇಳಿ ನೀಡಲಾಗಿದೆ. ಅನುಕರಣಾವ್ಯಯ ಅಂತೇಳಿದ್ರೆ ಅವ್ಯಯ ಪದಗಳನ್ನು ನೀವು ಗಮನಿಸಿಕೊಳ್ಬೇಕು. ಅವ್ಯಯ ಪದಗಳು ಅಂತೇಳಿದ್ರೆ ವ್ಯಯವಾಗದೆ ಹೇಗಿರುತ್ತವೆಯೋ ಹಾಗೆಯೇ ಬಳಕೆಯಾಗುವಂತಹ ಪದಗಳು ಅಂತೇಳಿ ನೋಡ್ತೇವೆ. ಅಂಥವುಗಳಲ್ಲಿ ಅನುಕರಣಾವ್ಯಯ ಅಂದರೆ ಒಂದು ವಸ್ತು, ಘಟನೆ, ಶಬ್ದಗಳನ್ನು ಕೇಳಿದ ರೀತಿಯಲ್ಲಿಯೇ ಉತ್ತರಿಸುವಂಥದ್ದು. ಉದಾಹರಣೆಗೆ ಡಣ ಡಣ ಗಂಟೆ ಬಾರಿಸಿತು, ಪಟ ಪಟ ಚಟ ಚಟ ಅನ್ನುವ ಪದಗಳಿರ್ತವಲ್ಲ, ಅವುಗಳನ್ನು ಅನುಕರಣಾವ್ಯಯ ಅಂತ ಹೇಳ್ತೀವಿ. ಇನ್ನು ಜೋಡು ನುಡಿ ಅನ್ನುವಂಥದ್ದು ಒಂದು ಪದ ಅಥವಾ ವಾಕ್ಯವನ್ನು ನಾವು ಅದರ ಸಮಾನಾರ್ಥಕ ಅಥವಾ ವಿರುದ್ಧಾರ್ಥಕವುಳ್ಳ ಎರಡು ಪದಗಳನ್ನು ಜೊತೆ ಜೊತೆಯಾಗಿ ಬಳಸಿದರೆ ಅದನ್ನು ಜೋಡು ನುಡಿ ಅಂತ ಕರಿತೀವಿ. ಸಿ ಉತ್ತರ ದ್ವಿರುಕ್ತಿ ಅಂತೇಳಿದೆ. ಇಲ್ಲಿ ಒಂದು ವಿಶೇಷಾರ್ಥವನ್ನು ಹೇಳುವ ಸಂದರ್ಭದಲ್ಲಿ ಅಥವಾ ಕ್ರಿಯೆಯ ವೇಗವನ್ನು ಹೆಚ್ಚಿಸುವ ಸಂದರ್ಭದಲ್ಲಿ ಎರಡು ಪದಗಳನ್ನು ಒಟ್ಟಿಗೆ, ಅಂದರೆ ಒಂದೇ ಪದವನ್ನು ಎರಡು ಸಾರಿ ಬಳಸೋದಿಕ್ಕೆ ನಾವು ದ್ವಿರುಕ್ತಿ ಪದಗಳು ಅಂತ ಕರಿತೇವೆ. ಅಂಥವುಗಳಲ್ಲಿ ಬಟ್ಟ ಬಯಲು, ನಟ್ಟ ನಡುವೆ ಇತ್ಯಾದಿ ಪದಗಳು. ಇಲ್ಲಿನ ಉತ್ತರವೂ ಸಹ ಹೊಚ್ಚ ಹೊಸದು ಅನ್ನುವಂಥದ್ದಿದೆ. ಹೊಸದು ಹೊಸದು ಪದವನ್ನು ಹೇಳುವಂತಹ ಸಂದರ್ಭದಲ್ಲಿ ಹೊಚ್ಚ ಹೊಸದು ಅಂತ ಹೇಳ್ತೇವೆ. ಇಲ್ಲಿ ಮೂರನೆಯದಕ್ಕೆ ಸರಿ ಉತ್ತರ ದ್ವಿರುಕ್ತಿ ಸಿ. ನಾಲ್ಕನೇದು ಸರ್ವನಾಮ ಅಂತೇಳಿದೆ. ನಾಮಪದದ ಬದಲಿಗೆ ಬಳಕೆಯಾಗುವಂತಹ ಪದಗಳನ್ನು ನಾವು ಸರ್ವನಾಮಗಳು ಅಂತ ಕರಿತೇವೆ. ಉದಾಹರಣೆಗೆ ರವಿ, ರಮೇಶ, ರಾಜು ಅನ್ನೋ ಪದನ ಪದೇ ಪದೇ ವಾಕ್ಯದಲ್ಲಿ ಬಳಸುವುದಕ್ಕಿಂತ ಅವನು ಅಂತ ಬಳಸ್ತೀವಲ್ಲ, ಅವರು ಅಂತ ಬಳಸ್ತೀವಲ್ಲ, ಆ ಅವನು, ಅವಳು, ಅವರು, ಅದು ಈ ಮುಂತಾದಂತಹ ಪದಗಳನ್ನು ಸರ್ವನಾಮಗಳು ಅಂತ ಕರಿತೇವೆ. ಇಲ್ಲಿಯ ಸರಿ ಉತ್ತರ ದ್ವಿರುಕ್ತಿ. ನಾಲ್ಕನೆಯ ಹೇಳಿಕೆ ಈ ರೀತಿ ಇದೆ. ಕಾವೇರಿ ಪದದಲ್ಲಿರುವ ಮಾತ್ರೆಗಳ ಸಂಖ್ಯೆ. ಕಾವೇರಿ ಪದದಲ್ಲಿರುವ ಮಾತ್ರೆಗಳ ಸಂಖ್ಯೆ. ಸಾಮಾನ್ಯ ನೀವು ಗಣ ವಿಂಗಡಿಸಿ ಪ್ರಸ್ತಾರ ಹಾಕಿ ಛಂದಸ್ಸಿನ ಸಂದರ್ಭದಲ್ಲಿ ಬರುವಂತಹದ್ದಿದು. ಒಂದು ಮಾತ್ರೆಯ ಕಾಲಾಂತದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ನಾವು ಲಘು ಅಕ್ಷರಗಳಂತಲೂ, ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಗುರು ಅಕ್ಷರಗಳಂತಲೂ ಕರಿತೇವೆ. ಅಂತಹ ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದು. ಇಲ್ಲಿಯ ಉತ್ತರ ಎ 3, ಬಿ 5, ಸಿ 4, ಡಿ 6 ಅಂತೇಳಿದೆ. ಇಲ್ಲಿ ಕಾವೇರಿ ಕಾ ದೀರ್ಘಾಕ್ಷರ ಆಗಿದೆ, ವೇ ದೀರ್ಘಾಕ್ಷರ ಆಗಿದೆ. ಅವು ಎರಡಕ್ಕೂ ಸಹ ಗುರು ಮಾತ್ರೆಗಳ ಗುರುವನ್ನು ಗುರುತಿಸ್ತೇವೆ. ಮೊದಲನೇ ಅಕ್ಷರದಲ್ಲಿ 2, ಎರಡನೇ ಅಕ್ಷರದಲ್ಲಿ 2, ರಿ ಅನ್ನುವಂಥದ್ದು ರಸಸ್ವರ ಆಗಿದ್ರಿಂದ ಒಂದು ಅಕ್ಷರ ಒಂದು ಮಾತ್ರೆ. ಆದ್ರಿಂದ ಈ ಕಾವೇರಿ ಪದದಲ್ಲಿರುವಂತಹ ಮಾತ್ರೆಗಳ ಒಟ್ಟು ಸಂಖ್ಯೆ 5 ಸರಿ ಉತ್ತರ. ಇನ್ನು ನಾವು ಎರಡನೆಯ ಪ್ರಶ್ನೆಗೆ, ಮುಖ್ಯ ಪ್ರಶ್ನೆಗೆ ತೆರಳೋಣ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತೇಳಿ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನ ಬರೆಯಿರಿ ಅಂತೇಳಿ ಎರಡನೆಯ ಪ್ರಶ್ನೆ ಇದೆ. ಹೇಳಿಕೆ ಈ ರೀತಿ ಇದೆ: ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಒಟ್ಟು 12 ಪ್ರಶ್ನೆಗಳು, ಪ್ರತಿ ಸರಿ ಉತ್ತರಕ್ಕೆ ಒಂದು ಅಂಕದಂತೆ 12 ಅಂಕಗಳನ್ನು ಗಳಿಸುವ ಸೌಲಭ್ಯ ಇದೆ. ಅದರಲ್ಲಿ ಉಪಪ್ರಶ್ನೆ 5 ನೋಡೋಣ. ಗಿಳಿಯ ಯಾವ ಗುಣವನ್ನು ಇಂದ್ರನು ಮೆಚ್ಚಿಕೊಂಡನು? ಒಣಮರದ ಗಿಳಿ ಪಾಠದಲ್ಲಿ ಬರುವಂತಹ ಪ್ರಶ್ನೆ ಇದು. ಗಿಳಿಯ ತತ್ವನಿಷ್ಠೆಯ ಗುಣವನ್ನು ಇಂದ್ರನು ಬಹುವಾಗಿ ಮೆಚ್ಚಿಕೊಂಡನು. ಆರನೆಯ ಉಪಪ್ರಶ್ನೆ, ಪುಟ್ಟರಾಜರು ಖಾದಿ ಬಟ್ಟೆ ತೊಡುವ ಮೂಲಕ ಯಾವ ಆಂದೋಲನಕ್ಕೆ ಕೈ ಜೋಡಿಸಿದರು? ಪುಟ್ಟರಾಜ ಗವಾಯಿಗಳು ಖಾದಿ ಬಟ್ಟೆಯನ್ನು ತೊಡುವ ಮೂಲಕ ಸ್ವದೇಶಿ ಆಂದೋಲನಕ್ಕೆ ಕೈ ಜೋಡಿಸಿದರು. 7, ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಯಾವ ಪಾಠ ಹೇಳುತ್ತವೆ? ಅಸ್ಪೃಶ್ಯತೆಯನ್ನು ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಸ್ಪರ್ಶ ಸಂಜೀವಿನಿಯ ಪಾಠವನ್ನು ಹೇಳುತ್ತವೆ. ಎಂಟನೆಯ ಪ್ರಶ್ನೆ, ಗುರುಗಳು ತಿಳಿಸಿದಂತೆ ಕಾಫಿ ಮತ್ತು ಕಪ್ಪು ಯಾವುದರ ಪ್ರತೀಕಗಳು? ಗುರುರಾಜ ಕರ್ಜಗಿಯವರು ತಮ್ಮ ಶಿಷ್ಯರಿಗೆ ತಿಳಿಸಿದಂತೆ ಕಾಫಿ ಜೀವನವಿದ್ದಂತೆ, ಕಪ್ಪು ಹಣ, ಅಂತಸ್ತು, ಅಧಿಕಾರದ ಪ್ರತೀಕ ಎಂದು ತಿಳಿಸಿದರು. ಒಂಬತ್ತನೆಯ ಪ್ರಶ್ನೆ, ಹರಿದ್ವಾರದಲ್ಲಿ ಏನನ್ನು ನೋಡಬೇಕೆಂಬುದು ಲೇಖಕರ ಗುರಿಯಾಗಿತ್ತು? ಹರಿದ್ವಾರದಲ್ಲಿ ಏನನ್ನು ನೋಡಬೇಕೆಂಬುದು ಲೇಖಕರ ಗುರಿಯಾಗಿತ್ತು. ಹರಿದ್ವಾರದಲ್ಲಿ ಗಂಗಾ ನದಿಯ ಬ್ರಹ್ಮಕುಂಡದಲ್ಲಿ ನಡೆಯುವ ಆರತಿಯನ್ನು ನೋಡಬೇಕೆಂಬುದು ಲೇಖಕರ ಗುರಿಯಾಗಿತ್ತು. ಹತ್ತನೆಯ ಪ್ರಶ್ನೆ, ಗೋಪಾಲನು ಹೊಸ ಪಂಚೆಯನ್ನ ಏಕೆ ಬಯಸಿದನು? ಗೋಪಾಲನ ಗೆಳೆಯರು ಹೊಸ ಬೆಲೆಯುಳ್ಳ ಬಟ್ಟೆಗಳನ್ನು ಧರಿಸಿಕೊಂಡು ಬರುತ್ತಿದ್ದರು. ಇವನ ಬಟ್ಟೆಗಳನ್ನು ನೋಡಿ ಅಪಹಾಸ್ಯ ಮಾಡುತ್ತಿದ್ದರು. ಆದ್ದರಿಂದ ತನಗೂ ಹೊಸ ಪಂಚೆಯನ್ನು ಧರಿಸಬೇಕೆಂದು ಬಯಕೆಯಾಗಿತ್ತು.
11ನೆಯ ಪ್ರಶ್ನೆ, ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯುಗಾದಿಯ ಹಬ್ಬದ ಸಂಭ್ರಮದಲ್ಲಿ. 12ನೆಯ ಪ್ರಶ್ನೆ, ಅಡಿಗರು ಹಗಲಿರಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ಅಡಿಗರು ಹಗಲಿರಳು ಹೆಗ್ಗುರಿಗೆ ಹೋರಾಡಬೇಕೆಂದು ಹೇಳುತ್ತಾರೆ. 13ನೆಯ ಪ್ರಶ್ನೆ, ಕುಣಿಗಲ್ ಕೆರೆ ಹೇಗೆ ಬಾಗಿದೆ? ಕುಣಿಗಲ್ ಕೆರೆಯು ಬಾಳೆಯ ಹಣ್ಣಿನಂತೆ ಬಾಗಿದೆ. 14ನೆಯ ಪ್ರಶ್ನೆ, ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಯಾವಾಗ? ಕೆರೆಗಳಿಗೆ ನೀರು ಬರದಿದ್ದರೆ, ನೀರಿನಿಂದ ತುಂಬದಿದ್ದರೆ ನಿಷ್ಪ್ರಯೋಜಕವಾಗುತ್ತವೆ. ಅರ್ಜುನನು ಯಾರನ್ನು ನಾಡನರಿ ಎಂದು ಕರೆದಿದ್ದಾನೆ? ಅರ್ಜುನನು ಉತ್ತರ ಕುಮಾರನನ್ನು ನಾಡನರಿ ಎಂದು ಕರೆದಿದ್ದಾನೆ. 16ನೆಯ ಪ್ರಶ್ನೆ, ಕೌರವನ ಸೇನೆಯು ಉತ್ತರನಿಗೆ ಹೇಗೆ ಕಾಣಿಸಿತು? ಕೌರವನ ಸೇನೆಯು ಉತ್ತರ ಕುಮಾರನಿಗೆ ವಿಶಾಲವಾದ ಸಮುದ್ರದಂತೆ ಕಾಣಿಸಿತು. ಹೀಗೆ ಪೂರ್ಣವಾಕ್ಯದೊಂದಿಗೆ ಪ್ರತಿ ಪ್ರಶ್ನೆಗೆ ಉತ್ತರವನ್ನು ಬರೆಯುವುದರ ಮೂಲಕ ಪ್ರತಿ ಪ್ರಶ್ನೆಯ ಸರಿ ಉತ್ತರದ ಒಂದು ಅಂಕವನ್ನು ಗಳಿಸುವ, ಒಟ್ಟು 12 ಅಂಕಗಳನ್ನು ಗಳಿಸುವ ಅವಕಾಶವಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ 2-3 ವಾಕ್ಯಗಳಿಗೆ ಉತ್ತರಿಸುವ ಪ್ರಶ್ನೆಗಳನ್ನು ಗಮನಿಸೋಣ. ಧನ್ಯವಾದಗಳು.